ನಾನು ಬೆಂಗಳೂರಿಂದ ಬಂದದ್ದು. ನನ್ನ ಹೆಸರು ಜಯಶ್ರೀ, ಜಯಶ್ರೀ ಪೂಜಾರಿ.
ಎಸ್,
ನನಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇದ್ದಿತ್ತು. 3 ವರ್ಷದಿಂದ ಔಷಧಿ ಮಾಡಿದೆ ಬೇರೆ ಕಡೆ, ಗುಣ ಆಗಲಿಲ್ಲ.
ಹೇಗೆ ಸ್ಟಾರ್ಟ್ ಆಗಿದೆ ನಿಮಗೆ?
ತನ್ನಷ್ಟಕ್ಕೆ ಸ್ಟಾರ್ಟ್ ಆದ.
ಅದು ಅವ್ರಿಗೆ ಸ್ಪೈನಲ್ ಕಾರ್ಡ್ ಫುಲ್ ಎಲ್ಲ ಸೌದೋಗಿತ್ತು. ಅಂದರೆ ಎಲ್ಲ ಡೆನ್ಸಿಟಿ ಎಲ್ಲ ಕಮ್ಮಿಯಾಗಿ, ಬೋನ್ ಡೆನ್ಸಿಟಿ ಎಲ್ಲ ಕಮ್ಮಿಯಾಗಿ, ಅದು ಅವರು treatment ಮಾಡ್ತಾಯಿದ್ರು ಹೊರಗಡೆ ಔಟ್ಸೈಡಿಂದ, ಅವ್ರಿಗೆ ಕಮ್ಮಿ ಆಗಿಲ್ಲ.
ಹಾಂ, ಬೋನ್ ಡೆನ್ಸಿಟಿ ಕಮ್ಮಿ.
ಸೊ ಇಲ್ಲಿ ವಿಡಿಯೋ ನೋಡಿ, ಯೂಟ್ಯೂಬ್ ನೋಡಿಬಿಟ್ಟು ಇಲ್ಲಿ ಬಂದು ಸ್ಟಾರ್ಟಿಂಗ್ treatment ಮಾಡಿದ್ದೀವಿ. ಫಸ್ಟ್ ಇನಿಷಿಯಲಿ ಸ್ವಲ್ಪ ಸ್ವಲ್ಪ ಗುಣ ಆಗ್ತಾ ಬಂತು. ಇವಾಗ ಅವ್ರಿಗೆ 90% ಗುಣ ಆಗ್ತಂತ ಹೇಳ್ತಾ ಇದ್ದಾರೆ. ಅವ್ರ ಹತ್ರನೇ ಕೇಳಿ ಇವಾಗ.
ಮೊದಲು ನನಗೆ ನಡಲಿಕ್ಕೂ ಆಗೋದಿಲ್ಲ ಇದ್ದಿತ್ತು. ಜಾಸ್ತಿ ಟೈಮ್ 5 ನಿಮಿಷ ನಿಲ್ಲೋಕ್ಕೂ ಆಗೋದಿಲ್ಲ, ಬಗ್ಗೋಕ್ಕೂ ಆಗೋದಿಲ್ಲ ಇದ್ದಿತ್ತು. 1 ಕಿಲೋ ವೆಯ್ಟ್ ಎತ್ತೋಕ್ಕೂ ಆಗೋದಿಲ್ಲ ಇದ್ದಿತ್ತು. ಇವಾಗ ಪರವಾಗಿಲ್ಲ, ಎತ್ತೇನೆ.
ಎಲ್ಲ ಕೆಲಸ ನೀವೇ ಮಾಡ್ತಾ ಇದ್ದೀರಾ? ಈಗ ಅದು ಏನು ಹೇಳಿದ್ರಲ್ಲ, ಎಲ್ಲ ಕೆಲಸ ಮಾಡ್ಕೋಬೋದು ಈಗ ನೀವು ಮಾಡ್ತಾ ಇದ್ದೀರಾ?
ಮತ್ತು ಅವರು ಡಾಕ್ಟರ್ ಸಜೆಸ್ಟ್ ಮಾಡಿದಂಥ ಡಯಟ್ ಫಾಲೋಸು ಅದೆಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಹೇಗೆ
ಸೊ ಇವಾಗ ರೀಸೆಂಟಾಗಿ ಸೂರ್ಯ ನಮಸ್ಕಾರ ಅದೆಲ್ಲ ಹೇಳಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡ್ತಾಯಿದ್ದಾರೆ. ಮತ್ತು ರೆಗ್ಯುಲರ್ ಮಾರ್ನಿಂಗ್ ಜ್ಯೂಸ್ ಎಲ್ಲ ಹೇಳಿದ್ದಾರೆ, ಅದೆಲ್ಲ ಮಾಡ್ತಾಯಿದ್ದಾರೆ.
ಫಸ್ಟ್ ಲಿಂಬು ಜ್ಯೂಸು, ಆನಂತರ ಗುಂಬಳಕಾಯಿ ಜ್ಯೂಸು, ಆನಂತರ ಕೊತ್ತಂಬರಿ ಜ್ಯೂಸ್, ನೆಲ್ಲಿಕಾಯಿ ಜ್ಯೂಸ್ ಎಲ್ಲದು ತಗೊಂಡ ನಂತರ ಟ್ಯಾಬ್ಲೆಟ್ ತಗೊಳ್ಳೋದು.
ಹ್ಞೂ.
ಡಯಟ್ ಹೇಗೆ ಹೇಳಿದರೆ ಅದೇ ಥರ ಮಾಡ್ತಾಯಿದ್ದೆ. ಹಾಗಾಗಿ ನನಗೆ ಆರಾಮಾಗಿದೆ.
ಸೊ ಮೊದಲೇ ಅವರು ಒಂದು 5 ಮಿನಿಟ್ಸ್ ವಾಕ್ ಮಾಡಿದರೆ ಸುಸ್ತಾಗ್ತಿತ್ತು. ಇವಾಗ ಒಂದು ಹಾಫ್ ಆ್ಯನ್ ಅವರು ವಾಕ್ ಮಾಡ್ತಾರೆ. ಸೊ ಅವ್ರಿಗೆ ಏನೂ ಅನಿಸ್ತಾ ಇಲ್ಲ ಅಂತ ವಾಕ್ ಮಾಡಿದ್ರೆ ಅಷ್ಟೇನು ನೋವು ಪೇನ್ ಎಲ್ಲ ಬರ್ತಾ ಇಲ್ಲ. ಅವ್ರ ಕೆಲಸ ಎಲ್ಲ ಇವಾಗ ಮಾಡ್ತಾ ಇದ್ದಾರೆ. ಅಡುಗೆ, ಹೊರಗಡೆ ವಾಕ್ ಮಾಡೋದು, ಚಿಕ್ಕ ಪಾಪು ಇದೆ ಅದನ್ನು ಎತ್ಕೊಂಡು ಮಾಡ್ತಾರೆ.
ಸ್ನಾನ ಮಾಡೋದು, ಮೊದಲು ಸ್ನಾನ ಮಾಡೋಕ್ಕೂ ಕಷ್ಟ ಆಗ್ತಿದ್ದಿತ್ತು, ಈಗ ಸ್ನಾನ ಮಾಡೋಕ್ಕೂ ಆಗತ್ತೆ.
ಹಾಂ ಹಾಂ. ಅಂದರೆ ಬೇರೆ ಕಡೆ ಎಲ್ಲಾದರೂ treatment ತೊಗೊಂಡಿದ್ದೀರಾ?
ಸೊ
ಹಾಂ, ತಗೊಂಡಿದ್ದೆ.
ಬೇರೆ ಕಡೆ 3 ಇಯರ್ treatment ಮಾಡ್ತಾಯಿದ್ರು ಅವರು. ಎಲ್ಲ ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಮಾಡಿ treatment ಮಾಡ್ತಾಯಿದ್ರು, ಫಿಸಿಯೋಥೆರಪಿ ಎಲ್ಲ ಮಾಡ್ತಾಯಿದ್ರು, ಬಟ್ ಏನು ಗುಣ ಆಗಿಲ್ಲ.
ಫಿಸಿಯೋಥೆರಪಿ ಸಹ ಮಾಡಿದೆ.
ಸೊ ಇಲ್ಲಿ ಬಂದು ಅವ್ರಿಗೆ ಒಂದು 90% ಕ್ಯೂರ್ ಆಗಿದೆ ಅಂತ ಅವರು ಹೇಳ್ತಾ ಇದ್ದಾರೆ.
ಇಲ್ಲಿ ಆರಾಮಾಗಿದೆ ಇಲ್ಲಿ ಬಂದ ನಂತರ ನನಗೆ.
ಅಂದರೆ ಬೇರೆ ಕಡೆ ತೋರಿಸಿದಾಗ ಆಪ್ರೇಷನಿಗೆ ರೆಫರ್ ಮಾಡಿದ್ರಾ?
ಇಲ್ಲ ಇಲ್ಲ, ಆಪ್ರೇಷನ್ ಸಜೆಷನ್ ಹೇಳಲ್ಲ,
ಆಪ್ರೇಷನ್ ಅಂದರೆ ಅವರು ಫುಲ್ ಬೋನ್ ಮೇಲ್ಗಡೆಯಿಂದ ಕೆಳಗಡೆ ಫುಲ್ ಬೋನು ಫುಲ್ ಸಮದೋಗಿದೆ.
ಕೆಳಗವರೆಗಿದೆ. ಅದಕ್ಕೆ ಅವರು ಆಪ್ರೇಷನ್ ಹೇಳಲಿಲ್ಲ, ನೀನು ಬೆಡ್ಡಾಗ ಆಗ್ತೆ ಇರಬೇಕಾಗುತ್ತೆ, ಏನು ಕೆಲಸ ಮಾಡೋಕ್ಕಾಗ
ಆಪ್ರೇಷನ್ ಬೆಡ್ಡಲ್ಲೇ ಇರಬೇಕು, ಜಾಸ್ತಿ ವೆಯ್ಟ್ ಗೀಟ್ ಏನು ಎತ್ಕೊಳ್ಬಾರ್ದು ಅಂತ ಹೇಳಿದರು. ಕೆಲಸ ಎಲ್ಲ ಜಾಸ್ತಿ ಏನು ಮಾಡಬೇಕಂತ ಹೇಳಿಲ್ಲ. ಇವಾಗ ಇಲ್ಲಿ ಬಂದು ಸ್ವಲ್ಪ ಅವ್ರದ್ದು ಕೆಲಸ, ಅವರು ಓನ್ ಕೆಲಸ ಅವ್ರು
ಅಂದರೆ
ನಾ ಮಾಡ್ಕೊತೀನಿ.
ಮಾಡ್ಕೊಳ್ತಾ ಇದ್ದಾರೆ. ಅಟ್ಲೀಸ್ಟು ಅವ್ರಿಗೊಂದು 5 ಇಯರ್ ಮೇಲೆ ಆಗಿದೆ.
ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿದೆ? 5 ಇಯರ್ಸ್ ಮೇಲೆ.
ತುಂಬ ಅವ್ರಿಗೆ ಗೊತ್ತಾಗಿಲ್ಲ ಇನಿಷಿಯಲಿ,
6 ಇಯರ್. 6.
ಹಾಂ,
ಆಮೇಲೆ ಸ್ಕ್ಯಾನಿಂಗ್ ಎಲ್ಲ ಮಾಡಿದಾಗ ಬೋನೆಲ್ಲ ಸಮದಿದೆ ಅಂತ ಹೇಳಿದರು.
ಹೇಳಿದೆ.
ಸೊ 3 ವರ್ಷದಿಂದ ಕಂಟಿನ್ಯೂ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ರು, ಬಟ್ ಏನೂ ಗುಣ ಆಗಿಲ್ಲ.
3 ಇಯರ್ ಬೇರೆ ಕಡೆ ಮಾಡಿದೆ.
ಎಲ್ಲಿ ಮಾಡಿದ್ರಿ 3 ಇಯರ್ಸ್?
ಅಂದರೆ ಬೇರೆ ಡಾಕ್ಟ್ರ್ ಹತ್ರ ಮಾಡಿದರು, ಇಲ್ಲ
ಅಲ್ಲಿದ್ದ treatment ಏನಿಲ್ಲ.
ಇಲ್ಲ,
ಅದೇನು ಗುಣ ಆಗಿಲ್ಲ. ಸೊ ಇಲ್ಲಿ ಬಂದ ನಂತರ ಅವ್ರಿಗೆ ಸ್ವಲ್ಪ ಕ್ಯೂರ್ ಆಗಿದೆ, ಆಲ್ಮೋಸ್ಟ್ ಆಲ್ 90%.
ಇದು ನಿಮ್ಮದು ಸೆವೆಂತ್ ವಿಸಿಟಾ?
ಇದು ಟೋಟಲ್ 7th visit. So 1-2 ವಿಸಿಟಲ್ಲೇ ಸ್ವಲ್ಪ ಸ್ಲೋ ಆಗಿ ಆರಾಮಾಗಿರ್ತಾ ಬಂತು ಅವ್ರಿಗೆ.
ಆರಾಮಾಯ್ತು.
ಅವ್ರ ಕೆಲಸ ಸ್ವಲ್ಪ ಮಾಡ್ತಾ ಬಂದರು. ಸೊ ಇವಾಗ 7th ವಿಸಿಟಲ್ಲಿ 90% ಗುಣ ಆಗಿದೆ.
2 ಅವರ್ಸ್ 2 ವಿಸಿಟಲ್ಲೇ ರಿಸಲ್ಟ್ ಕಾಣೋದಕ್ಕೆ ಸ್ಟಾರ್ಟ್ ಆಯಿತು.
ಆಲ್ಮೋಸ್ಟ್ ಆಲ್ ಸ್ಟಾರ್ಟ್ ಆಗಿದೆ. ಡಯಟ್ ಎಲ್ಲ ಫಾಲೋ ಮಾಡಿ, ಅವರು ಎಲ್ಲ ಹೇಳಿದ್ದೆಲ್ಲ ಫಾಲೋ ಮಾಡಿದ್ದೀವಿ, ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಇವಾಗ ಆಲ್ಮೋಸ್ಟ್ ಆಲ್ ಆರಾಮಾಗಿದ್ದಾರೆ.
ಮತ್ತೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಮತ್ತು ಈಗ ಎಲ್ಲ ಮಗುವಿನೆಲ್ಲ ಎತ್ಕೊಳ್ಳೋಕೆ, ಮೊದಲು ಮಗುವಿನ ಎತ್ಕೊಳ್ಳೋಕೆ ಆಗೋದಿಲ್ಲ ಅಂದರೆ ಅದೇ ಟೆನ್ಷನ್ ಇದ್ದಿತ್ತು.
ಹಾಂ
ಮೈನ ಎತ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಕೈ ಮುಟ್ಸ್ಲಿಕ್ಕೆ ಆಗ್ತಾಯಿಲ್ಲ ಇತ್ತು, ಪೇಯ್ನ್ ಬರ್ತಾಯಿದೆ, ಹಿಂಗೆ ಇಟ್ಕೊಳ್ತಾ ಇತ್ತು ಮುಟ್ಸಿದ್ರೆ.
ಹಾಂ.
ಕೈ ಇದಾಗ್ತದಿತ್ತು, ಸ್ಟ್ರೈನ್.
ಇವಾಗ ಚೆನ್ನಾಗಿ ಆಗ್ತಾಯಿದೆ, ಅಡುಗೆ ಎಲ್ಲ ಮಾಡ್ತಾರೆ,
ಈಗೆಲ್ಲ ಸರಿಯಾಗಿ ಕುಕ್ಕಿಂಗ್ ಮಾಡೋಕ್ಕೂ ಆಗೋದಿಲ್ಲ ಇತ್ತು, ಏನು ಮಾಡಿದರೂ ಈಗ ಆಗ್ತಿದ್ದಿತ್ತು, ಈಗ ಎಲ್ಲ ಆಗತ್ತೆ.
ಮುಂಚೆ ಈಗ ಪ್ರತಿಯೊಂದು ಕೆಲಸ ನೀವೇ ಮಾಡ್ಕೊತಾ ಇದ್ದೀರಾ?
ಅವರೇ ಮಾಡ್ಕೊಳ್ತಾಯಿದ್ದಾರೆ. ಸೊ ಇವಾಗ 7th month continuous ಚಾಲು ಇದೆ. ಇವಾಗ ಇನ್ನೂ ಚೆನ್ನಾಗಿ ಕ್ಯೂರ್ ಆಗ್ತಾರೆ ಅಂತ ನಂಬಿಕೆ ಇದೆ. ಸೊ ನೆಕ್ಸ್ಟ್ ವಿಸಿಟಲ್ಲಿ ನೋಡಬೇಕು, ನೆಕ್ಸ್ಟ್ 1 or 2 ವಿಸಿಟಲ್ಲಿ ನೆಕ್ಸ್ಟು ಸ್ವಲ್ಪ ಕೂತ್ಕೊಳ್ಳಿ, ಬೋನ್ ಫುಲ್ ಸಮದಿದೆಯಲ್ಲ, ಸ್ವಲ್ಪ ಕೂತ್ಕೊಳ್ಳಿಕ್ಕೆ ಡಿಫಿಕಲ್ಟಿ ಇದೆ.
ಹಾಂ ಹಾಂ.
ಸೊ ಡಾಕ್ಟರ್ ಸಜೆಸ್ಟ್ ಮಾಡಿದ್ದಾರೆ ಲೈಟಾಗಿ ಎಕ್ಸಸೈಸ್ ಎಲ್ಲ ಮಾಡಿ, ಸೂರ್ಯ ನಮಸ್ಕಾರ ಎಲ್ಲ ಮಾಡಿ, ಅದರಿಂದ ವಿಟಮಿನ್ ಡಿ, ಕ್ಯಾಲ್ಸಿಯಮ್ ಎಲ್ಲ ಸ್ವಲ್ಪ ಸಿಗುತ್ತೆ ಅಂತ ಹೇಳಿದರು. ಅವರು ಹೇಳಿದಾಗೆ ಮಾಡ್ತಾಯಿದ್ದಾರೆ ಅವರು ಎಕ್ಸಸೈಸ್ ಎಲ್ಲ ಸ್ಲೋ ಆಗಿ.
ಮಾಡ್ತಾ ಇದ್ದೇನೆ.
ಸೊ ಮತ್ತು ವೆಯ್ಟು ಸ್ಟಾರ್ಟಿಂಗ್ ಬಂದಾಗ ಅವ್ರದ್ದು
93 ಇದ್ದಿತ್ತು.
93 ಇದ್ರಾ?
93 ಇತ್ತು. ಓಕೆ, ಅದಾದ ನಂತರ 2-3 ವಿಸಿಟಲ್ಲೇ ಒಂದು 4 kg ಕಮ್ಮಿ ಆಗಿದ್ದರು.
ಹಾಂ.
ಅವರು ಕೊಟ್ಟ ಮೆಡಿಸಿನ್ ಮತ್ತು ಎಲ್ಲ ಅದರಿಂದ ಅವ್ರು ಹೇಳಿದ
ಈಗ 13 ಕಿಲೋ ಕಮ್ಮಿ ಆಗಿದೆ.
13 kg ಕಮ್ಮಿ ಆಗಿದ್ದೀರಾ?
ಡಯಟ್ ಎಲ್ಲ ಫಾಲೋ ಮಾಡಿದ ನಂತರ ಎಷ್ಟು 13 ಕಿಲೋ ಫಾಲೋ ಕಮ್ಮಿ ಆಗಿದ್ದಾರೆ.
13.
ಸೊ ನಮಗೆ ಚೆನ್ನಾಗಾಗಿದೆ. ಅವರು ವೆಯ್ಟ್ ರೆಡ್ಯೂಸ್ ಆಗಿದ್ದರಿಂದ ಸ್ವಲ್ಪ ಒಳ್ಳೆಯದಾಗಿದೆ ನಮಗೆ.
ಹ್ಞೂ
ಅಂದರೆ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಬೋದು ಮತ್ತು ವಾಕ್ ಮಾಡ್ಬೋದು.
4.
ಹ್ಞೂ.
ಮೇಯ್ನ್ ವೆಯ್ಟಿಂದ ಸ್ವಲ್ಪ ಅವ್ರಿಗೆ ಪ್ರಾಬ್ಲಮ್ ಆಗ್ತಾಯಿದೆ, ಸ್ವಲ್ಪ ಡಿಸ್ಕೆಲ್ಲ ಹೋಗಿದೆಯಲ್ಲ.
ಪ್ರಾಬ್ಲಮ್ ಆಗ್ತಾಯಿತ್ತು. ಹಾಂ.
ಸೊ ನಮ್ಮ ಡಾಕ್ಟ್ರು ಕೊಟ್ಟಂಥ ಮೆಡಿಸಿನು ಮತ್ತು ಅವ್ರು ಹೇಳಿದ ಡಯಟಿಂದ ಅವರು ಒಂದು 13 kg ಕಮ್ಮಿ ಆಗಿದ್ದಾರೆ. ಏನು ವಿದೌಟ್ ಏನು ಬೇರೆ ಏನು ಎಫೆಕ್ಟ್ ಇಲ್ಲದೆ, ಸೈಡ್ ಎಫೆಕ್ಟ್ ಏನು ಇಲ್ಲದೆ ಅವ್ರಿಗೆ ಸ್ವಲ್ಪ ವೆಯ್ಟೆಲ್ಲ ರೆಡ್ಯೂಸ್ ಆಗಿ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಸೊ ಅದು ನಮಗೆ ಸ್ವಲ್ಪ ಖುಷಿಯಾಗಿದೆ.
ನೀವು ಫಸ್ಟು ವಿಸಿಟ್ ಬಂದಾಗ ನಮ್ಮ hospital ಗೆ, ಫಸ್ಟು ವಿಸಿಟಿನ treatment ಏನು ಮಾಡಿದ್ವಿ ನಾವು, ಆ ಟ್ರೀಟ್ಮೆಂಟಿಂದ ನಿಮಗೆ ಏನು ಅನ್ನಿಸ್ತು, ಯಾವ ರೀತಿ?
ಹಾಂ, ನಂಗೆ ನಡೀಲಿಕ್ಕೆಲ್ಲ ಆಗ್ತಿತ್ತು. ಫಸ್ಟ್ ನಡೋಕೆ ಆಗೋದಿಲ್ಲ ಇದ್ದಿತ್ತು.
ಫಸ್ಟು ವಿಸಿಟಲ್ಲಿ 5 days continue, 7 days continue ಬಂದಿದ್ವಿ.
7 ದಿನ ಬಂದಿದ್ದೆ ನಾನು, 7 ಡೇ ಬಂದಿದ್ದೆ.
ಸ್ವಲ್ಪ ಮಸಾಜು ಆಮೇಲೆ ಡ್ರಿಪ್ಸು ಅದೆಲ್ಲ ಎಕ್ಸಸೈಸು ಎಲ್ಲ ಹೇಳಿಕೊಟ್ರು. ಸೊ ಅದಾದ ನಂತರ ಇಮಿಡಿಯೇಟಾಗಿ 1 ಮಂತ್ ಬಿಟ್ಟು ಬಂದಿದ್ವಿ. ಸ್ವಲ್ಪ ವೆಯ್ಟ್ ಎಲ್ಲ ರೆಡ್ಯೂಸ್ ಆಗಿದೆ, ಅದು ನಮಗೆ ಖುಷಿ ಆಯಿತು ತುಂಬ. ಮತ್ತು ಅವ್ರಿಗೆ ನಡಿಲಿಕ್ಕೆಲ್ಲ ಚೆನ್ನಾಗಾಯಿತು. ಸೊ ಸ್ವಲ್ಪ ಹೋಪ್ಸ್ ಬಂತು ಮತ್ತು ನಾವು ಕಂಟಿನ್ಯೂ ಆಗಿ ಬಂತು.
ಎರಡನೇ ವಿಸಿಟಿಗೆ ತುಂಬ ಕಮ್ಮಿ ಆಗಿದೆ. ಮಗಿನ ಎತ್ಕೊಳ್ಳೋಕೆ ನಂಗೆ ಮೇನ್ ಮಗಿನ ಎತ್ಕೊಳ್ಳೋಕೆ ಆಗೋದಿಲ್ಲ, ಅದೇ ಟೆನ್ಷನ್ ಇದ್ದಿತ್ತು. ಅದು 1.5 ತಿಂಗಳ ಮಗಿನ ಎತ್ಕೊಳ್ಳೋಕೆ ಆಗೋದಿಲ್ಲ ಇದ್ದಿತ್ತು ನಂಗೆ.
ಇವಾಗ ಚೆನ್ನಾಗಾಗಿದ್ದಾರೆ.
ಈಗ 10 ಕಿಲೋ ಎತ್ತತೆ.
ಡಾಕ್ಟರ್ಸು ಚೆನ್ನಾಗಿ ಸಜೆಸ್ಟ್ ಮಾಡಿದರು, ಅವರು ಹೀಗೆ ಮಾಡಿ ಹೀಗೆ ಮಾಡಿ ಅಂತ ತುಂಬ ಗೈಡ್ ಮಾಡಿದರು. ಸೊ ಒಳ್ಳೆ treatment ಮಾಡಿದ್ದಾರೆ.
ಈಗ ನಾ ಟೆನ್ಷನ್ ಬಿಟ್ಟಾಕ್ದೆ. ಮೊದಲು ನಾ ಟೆನ್ಷನಲ್ಲೇ ಇದ್ದಿದ್ದೆ, ನನಗೇನು ಮಾಡೋಕತ್ತಿಲ್ಲ, ನಾ ಬೆಡ್ಡಲ್ಲಿ ಆಗ್ತಂದು ಹೇಳಿದ್ರಲ್ಲ ಡಾಕ್ಟ್ರ್, ಟೆನ್ಷನಲ್ಲೇ ಇದ್ದಿದ್ದೆ.
Thanks.
ಇಲ್ಲಿ ಯೂಟ್ಯೂಬ್ ನೋಡಿ ಇಲ್ಲಿ ಬಂದ ನಂತರ ಈಗ ಟೆನ್ಷನೆಲ್ಲ ಬಿಟ್ಟಾಕಿದೆ, ಫ್ರೀ ಇದ್ದೆ.
ಯೂಟ್ಯೂಬ್ ನೋಡಿಕೊಂಡೆ ನಮ್ಮ hospital
ಬಂದದ್ದು ಯೂಟ್ಯೂಬ್ ನೋಡಿಯೇ ಬಂದದ್ದು ನಾನು.
ಅದು ಆವಾಗ ನಿಮ್ಮ hospital ಜಸ್ಟ್ ಡೆವಲಪ್ ಮಾಡ್ತಾಯಿದ್ರು. ನಾವು ಫಸ್ಟು ನಾವು ಹೇಳ್ಬೋದು ಸ್ವಲ್ಪ ಫಸ್ಟೇ ಬಂದಿದ್ದೀವಿ ಅಂತ ಹೇಳ್ಬೋದು.
ಈಗ 10 ತಿಂಗಳು,
ನಿಮ್ಮದು ಸ್ಟಾರ್ಟ್ ಆಗದವಾಗೆ ನಾವು ಬಂದಿದ್ದೀವಿ ಅಂತ ಹೇಳ್ಬೋದು.
ಹೌದು.
ಅಂದರೆ ಎಲ್ಲ ಇದು ಮಾಡ್ತಾಯಿದ್ರು, ನಿಮ್ಮದು ಸೆಟಪ್ಮೆಂಟ್ ಎಲ್ಲ ಮಾಡ್ತಾಯಿದ್ರು. ಸೊ ಆವಾಗ ನಮಗೆ ಚೆನ್ನಾಗಾಯಿತು.
ಈಗ 10 ತಿಂಗಳಾಯ್ತು ನಾನು ಬಂದು.
ಆಲ್ಮೋಸ್ಟ್ ಆಲ್ 1 ಇಯರ್ ಆಗ್ತಾ ಬಂತು.
ಈಗ ಹ್ಯಾಪಿ.
ಇನಿಷಿಯಲಿ ನಮಗೆ ಸ್ವಲ್ಪ ಟ್ಯಾಬ್ಲೆಟ್ಸ್ ಎಲ್ಲ ಜಾಸ್ತಿ ಅನಿಸ್ತು, ಬಟ್ ಅದು ಇವ್ರಿಗೆ ಸ್ವಲ್ಪ ಹೆಲ್ಪ್ ಆಯಿತು. ಅದೇನು ಜಾಸ್ತಿ ಅಂತ ಇಲ್ಲ, ಅವ್ರು ಹೇಳಿದ್ದು ಡಯಟು ಮತ್ತು ಅವರೆಲ್ಲ
ಅದು ಸಪ್ಲಿಮೆಂಟ್ ಅಲ್ಲ, ಸಪ್ಲಿಮೆಂಟ್
ಎಲ್ಲ
ಸಪ್ಲಿಮೆಂಟ್ಸ್ ಎಲ್ಲ
ಎಲ್ಲ
ಸಪ್ಲಿಮೆಂಟ್ಸೇ.
ಸಪ್ಲಿಮೆಂಟ್ ಕೊಟ್ಟಿದ್ದರಿಂದ ಚೆನ್ನಾಗಾಯಿತು. ಸೊ ಇನ್ನೂ ಕಂಟಿನ್ಯೂ ಸ್ವಲ್ಪ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಇನ್ನೂ ತುಂಬ ಚೆನ್ನಾಗಿ ಆಗ್ತಾರೆ ಅಂತ ನಂಬಿಕೆ ಇದೆ. ಸ್ವಲ್ಪ ಇನ್ನೂ ವೆಯ್ಟ್ ರೆಡ್ಯೂಸ್ ಆಗಿ ಅವರೊಂದು ಸ್ಟ್ಯಾಂಡರ್ಡ್ ಲೆವೆಲ್ಗೆ ಬರ್ತಾರೆ ಅಂತ ಹೋಪ್ಸ್ ಇದೆ. ಇನ್ನು ನೋಡ್ತೀವಿ. ಹೋಗ್ತಾ ಹೋಗ್ತಾ ಟ್ಯಾಬ್ಲೆಟ್ ಎಲ್ಲ ರೆಡ್ಯೂಸ್ ಮಾಡಿದೆ. ಇನಿಷಿಯಲಿ ನಮಗೆ ತುಂಬ ಬಲ್ಕ್ ಆಫ್ ಟ್ಯಾಬ್ಲೆಟ್ಸ್ ಅಂತ ಅನಿಸ್ತು, ಇಷ್ಟೊಂದು ಟ್ಯಾಬ್ಲೆಟ್ ತಿನ್ಬೇಕಂತ. ಆಮೇಲೆ ಡಾಕ್ಟ್ರು ಅವ್ರನ್ನ ಕಂಟಿನ್ಯೂಸ್ ಅಬ್ಸರ್ವೇಷನ್ ಮಾಡಿ 1 month, 2 month, 3 month ಹೋಗ್ತಾ ಹೋಗ್ತಾ ಅವೆಲ್ಲ ಟ್ಯಾಬ್ಲೆಟ್ ರೆಡ್ಯೂಸ್ ಮಾಡಿದ್ದಾರೆ ತುಂಬಾ. ಇವಾಗ ಆಲ್ಮೋಸ್ಟ್ ಆಲ್ 90% ಟ್ಯಾಬ್ಲೆಟ್ ರೆಡ್ಯೂಸ್ ಮಾಡಿ ಅವ್ರಿಗೆ ಓನ್ ಬಿಟ್ಟಿದ್ದಾರೆ. ಸೊ ಓನ್ಲಿ ಡಯಟ್ ಎಲ್ಲ ಫಾಲೋ ಮಾಡಲಿಕ್ಕಾಗಿ ಹೇಳಿದ್ದಾರೆ. ವಿಟಮಿನ್ ಸಿ, ವಿಟಮಿನ್ ಡಿ ಮತ್ತು ಜ್ಯೂಸ್ ಎಲ್ಲ ಹೇಳಿದ್ದಾರೆ, ಅದನ್ನೆಲ್ಲ ಫಾಲೋ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಅದರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಇವಾಗ. ಟೋಟಲಿ ಓವರಾಲ್ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಆಗಿದ್ದಾರೆ ಅವರು. ಅವ್ರಿಗೆ ಫುಲ್ ಡಿಸ್ಕೇ ಹೋಗಿದೆ, ಫುಲ್ ಹಿಂದೆ ಸವ್ದೋಗಿದೆ. ಅವ್ರಿಗೆ ನಡಿಲಿಕ್ಕೂ ಕಷ್ಟ ಇತ್ತು, ವೆಯ್ಟ್ ಎತ್ತಲಿಕ್ಕೂ ಕಷ್ಟ ಇತ್ತು.
ಬೆಲ್ಟ್ ಹಾಕ್ತಿದ್ದಿದೆ.
ಮತ್ತು ಕೈ ಹಿಂಗೆ ಕಂಟಿನ್ಯೂಸ್ ಮಾಡಿದ್ರು ಕೈ ಹಿಂಗೆ ಇರ್ತಿತ್ತು, ಬೆಲ್ಟ್
ಬೆಲ್ಟ್ ಹಾಕ್ತಾ ಇದ್ರಿ.
ಬೆಲ್ಟ್ ಬರುವಾಗ ಬೆಲ್ಟ್ ಹಾಕ್ತಿದ್ದಿದೆ.
ಹಾಕ್ತಾಯಿದ್ರು. ಇವಾಗ ಅವ್ರು ಸಜೆಷನ್ ಮಾಡಿದ್ದಾರೆ ಆಲ್ರೆಡಿ, ಸೆಕೆಂಡ್ ವಿಸಿಟಲ್ಲೇ ಬೆಲ್ಟ್ ತೆಗೀನಿ ಅಂತ ಹೇಳಿದ್ದಾರೆ.
ಇಲ್ಲ, ತೆಗ್ದಿದೆ.
ಆವಾಗಿಂದ ತೆಗ್ದಿದ್ದಾರೆ. ನಮ್ಮ ರೇರ್ ಟೈಮ್ ಮಾತ್ರ ಹಾಕ್ತಾರೆ ಬೆಲ್ಟ್. ಇವಾಗ ಆಲ್ಮೋಸ್ಟ್ ಬೆಲ್ಟ್ ಫ್ರೀ ಆಗಿ ನಡೀತಾ ಇದ್ದಾರೆ. ಟೋಟಲಿ ಹೇಳ್ಬೇಕಿದ್ರೆ ಚೆನ್ನಾಗಾಗಿದೆ,
ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ ಇತ್ತು. ಕಾಲಡಿಗೂ ನಾನು ಮಣೆ ಇಟ್ಕೊಂಡು ಕೂತ್ಕೊತಿದ್ದಿದ್ದೆ. ಈಗ ಕೂತ್ಕೊಳ್ಳೋಕೆಲ್ಲ ಆಗತ್ತೆ. ತುಂಬ ಹೆಲ್ಪ್ ಆಗಿತ್ತು ಇಲ್ಲಿ ಬಂದು ನನಗೆ.
ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೋಡ್ತಾ ಇರೋರು?
ಎಲ್ಲರೂ ಇಲ್ಲಿ ಬಂದು ಔಷಧಿ ತಗೊಂಡೋಗಿ. ರಾಕೇಶ್ ಸರ್ ಒಳ್ಳೆ ಔಷಧಿ ಕೊಡ್ತಾರೆ. ಎಲ್ಲರೂ ಬನ್ನಿ, ಎಲ್ಲರೂ ಡಯಟ್ ಫಾಲೋ ಮಾಡಿ, ನಿಮಗೂ ಆರಾಮಾಗುತ್ತೆ. ಯಾರಿಗೂ ನೋವಿದ್ರೂ ಇಲ್ಲಿ ಬಂದು ಔಷಧಿ ತಗೊಂಡೋಗಿ ಸರಿ ಆಗ್ತೀರಿ ನೀವು.
ಮತ್ತೇನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಎನಿಥಿಂಗ್?
ಟೋಟಲಿ ಚೆನ್ನಾಗಾಗಿದೆ, ಕ್ಯೂರ್ ಆಗ್ತಾ ಇದ್ದಾರೆ. ಸೊ ಯಾರಿಗೆ ಏನಾದರೂ ಪೇಯ್ನ್ಸ್ ಎಲ್ಲ ಇದ್ದರೆ ಬಂದು ವಿಸಿಟ್ ಮಾಡಿ, ಚೆನ್ನಾಗಿ treatment ಕೊಡ್ತಾ ಇದ್ದಾರೆ.
ರಾಕೇಶ್ ಸರ್ ಒಳ್ಳೆ ನೋಡ್ತಾರೆ, ಇಲ್ಲಿ ಬಂದು ನೋಡಿ.